Audio Jungle.
ಎಳೆತನದ ಎಳೆತನದ ಗೆಳೆತನದೊಂದಿಗೆ ಏನು ಬೆಳೆದು ಬರ್ತಾ ಇದೀವಿ ಮಕ್ಕಳು, ಆ ಕನಸುಗಳನ್ನು ಏನು ಹೊಂದಿರ್ತಾರೆ, ಆ ಕನಸುಗಳನ್ನು ಸಾಕಾರಗೊಳಿಸಿಕೊಳ್ಳಿಕ್ಕೆ ಅವರಿಗೆ ಬೆನ್ನೆಲುಬಾಗಿ ನಿಂದಿರ್ ನಿಲ್ ನಿಲ್ತಕ್ಕಂಥವರು ತಂದೆ ತಾಯಿಗಳು ಮತ್ತು ಗುರುಗಳು. ಆ ತಂದೆ ತಾಯಿಗಳ ಮತ್ತು ಗುರುಗಳ ಸಮರ್ಥ ಮಾರ್ಗದರ್ಶನದಲ್ಲಿ ಮಕ್ಕಳು ಬೆಳೆದು ಬಂದಾಗ ಅವರು ಏನು ಕನಸುಗಳನ್ನು ಹೊಂದಿರ್ತಾರೆ, ಏನು ಗುರಿಗಳನ್ನು ಇಟ್ಕೊಂಡಿರ್ತಾರೆ, ಆ ಗುರಿಗಳನ್ನ ಮುಟ್ಲಿಕ್ಕೆ ಅವರಿಗೆ ಸಾಧ್ಯವಾಗ್ತದೆ. ಅಂತಹ ಗುರಿಗಳನ್ನ ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಇವತ್ತು ಏನು ಆಯೋಜನೆಗೊಂಡಿರ್ತಕ್ಕಂತಹ NSS ಈ ಶಿಬಿರ, ವಾರ್ಷಿಕ ಶಿಬಿರ, ಇದು ತಳಹದಿ ಆಗುತ್ತೆ ಅಂತ ಹೇಳಿದ್ರು ಕೂಡ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ವಾರ್ಷಿಕ ಶಿಬಿರವನ್ನ ಮೂರನೇ ವಾರ್ಡ್ನಲ್ಲಿ ನಾವು ಹಮ್ಮಿಕೊಳ್ತೀವಿ ಅಂತ ನಾಗರಾಜ್ ಸರ್ ಪ್ರಸ್ತಾವನೆ ಮಾಡಿದಾಗ ನಾವು ಅವ್ರಿಗೆ ಹೇಳಿದ್ವಿ, ನೀವು ಶಾಸಕರನ್ನ ಉದ್ಘಾಟಕರನ್ನಾಗಿ ಕರೆಸಿದರೆ ಮಾತ್ರ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡ್ರಿ, ಇಲ್ಲದೆ ಹೋದ್ರೆ ನೀವು ಬೇರೆ ಎಲ್ಲಿಯಾದ್ರೂ ಮಾಡ್ಕೊಳ್ಳಿ ಅಂತ ನಾವು ನೇರವಾಗಿ ಹೇಳಿದ್ವಿ. ಯಾಕೆ ಅಂತಂದ್ರೆ ಶಾಸಕರಿಗೂ ಮತ್ತು ಈ ಬಾಲಕಿಯರ ಕಾಲೇಜಿಗೂ ಇರುವಂತಹ ನಂಟು ಅಂತಹದ್ದು. ನಿಮಗೆ ಗೊತ್ತಿರಲಿ, ಈ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಫೌಂಡೇಶನ್ ಮಾಡಿದಂತಹ ಶಾಸಕ ಮಹನೀಯರೇ ದೊಡ್ಡನಗೌಡ ಎಚ್ ಪಾಟೀಲ್ಗಳು. ನಾನು ಎರಡು ಸಾವಿರದ ಒಂಬತ್ತಕ್ಕೆ ಈ ಬಾಲಕಿಯರ ಕಾಲೇಜಿಗೆ ಬಂದಾಗ ಎರಡು ಸಾವಿರ ಐದು ಆರರಲ್ಲಿ ಇದು ಫೌಂಡೇಶನ್ ಆಗಿ ಎರಡು ಸಾವಿರ ಏಳರಲ್ಲಿ ಅಸ್ತಿತ್ವಕ್ಕೆ ಬಂತು ಕಾಲೇಜು. ಆ ಕಾಲೇಜಿನ ಫೌಂಡೇಶನ್ ಮಾಡಿ ಎರಡು ಅತ್ಯಂತ ದೊಡ್ಡ ಬಿಲ್ಡಿಂಗ್, ಎರಡೇ ಎರಡು ಕ್ಲಾಸ್ ರೂಮ್ ಇದ್ದು, ನಾನು ಪ್ರಾಚ ನಾನು ಈ ಕಾಲೇಜಿಗೆ ವರ್ಗಾವಣೆಗೊಂಡು ಉಪನ್ಯಾಸಕನಾಗಿ ಬಂದಾಗ ಎರಡ್ ಸಾವಿರದ ಒಂಬತ್ತರಲ್ಲಿ. ಮುಂದೆ ಆ ಕಾಲೇಜ್ ಹೀಗೆ ಬೆಳೀತಾ ಹೋಗ್ತಾ ಇದೆ, ಬೆಳೀತಾ ಹೋಗ್ತಾ ಇದೆ. ಆ ಸಂಖ್ಯೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಬೆಳೀತಾ ಇದೆ. ನಾನು ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ನಿವೃತ್ತಿ ಹೊಂದಿದಂತಹ ಸಂದರ್ಭದಲ್ಲಿ ಆ ಕಾಲೇಜಿನ ಮೂರು ಅಂತಸ್ತು ಮುಗಿದು ಪಕ್ಕದಲ್ಲಿ ಮತ್ತೆ ಮೂರು ಅಂತಸ್ತು ಆಯಿತು. ಆ ನಂತರ ಅತ್ಯಂತ ಸಂಖ್ಯಾ ವರ್ಷದಿಂದ ವರ್ಷಕ್ಕೆ ಹೆಚ್ಚಿದಾಗ ಆ ಕಾಲೇಜಿಗೆ ಮೂಲಭೂತ ಸೌಕರ್ಯ ಇರ್ತಕ್ಕಂಥ, ವಿಶೇಷವಾಗಿ ಟಾಯ್ಲೆಟ್ ರೂಮಿನ ಒಂದು ಕೊರತೆ ಆಯಿತು. ಆ ಕೊರತೆಯನ್ನ ನೀಗಿಸಿಕೊಟ್ಟಂತಹ ಶ್ರೇಯವು ಕೂಡ ಮಾನ್ಯ ಶಾಸಕರಿಗೆ ಸಲ್ಲುತ್ತಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಪಕ್ಕದಲ್ಲಿ ಒಂದು ಹಾಸ್ಟೆಲ್ ಇತ್ತು. ಆ ಹಾಸ್ಟೆಲ್ ಅನ್ನ ಡಿಮಾಲಿಷ್ ಮಾಡಿದಾಗ ಆ ಹಾಸ್ಟೆಲಿನ ಜಾಗವನ್ನು ಕೂಡ ಮಾನ್ಯ ಶಾಸಕರ ನೆರವಿನಿಂದ ಬಾಲಕಿಯರ ಕಾಲೇಜಿಗೆ ದೊರೆಯುವಂತೆ ಮಾಡಿರ್ತಕ್ಕಂಥ ಶ್ರೇಯವು ಕೂಡ ದೊಡ್ಡನಗೌಡ ಪಾಟೀಲರಿಗೆ ಸಲ್ಲುತ್ತಿದೆ.
ಆ ಕಾರಣದಿಂದ ಈ ಬಾಲಕಿಯರ ಕಾಲೇಜಿಗೂ ಮತ್ತು ದೊಡ್ಡನಗೌಡರಿಗೂ ಅತ್ಯಂತ ನಿಕಟವಾಗಿರ್ತಕ್ಕಂಥ ಒಂದು ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ ಇರೋದ್ರಿಂದ.
ಸರ್ ಇಲ್ಲ ಇಲ್ಲ, ಇಲ್ಲಿ ಬೇರೆ ಕಡೆ ಕೆಳಗೆ ಫೋನ್ ಮಾಡ್ತೀನಿ ಈಗ. ಸರ್ಗೆ ಅದನ್ನ ಕೇಳಿ ಸರ್ಲದ.
ಮತ್ತೆ ಶಾಸಕರ ಬಗ್ಗೆ ಹೇಳಬೇಕಾದ್ರೆ ನನಗೆ ಒಂದು ಹ್ಮ್ ಜಿ ಎಸ್ ಶಿವರುದ್ರಪ್ಪನವರ ಎರಡು ಸಾಲುಗಳು ನೆನಪಿ ಬರ್ತಿವೆ.
ಹ್ಞೂ.
ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ನಾವು ಆಡುವ ಮಾತು ಹೀಗಿರಲಿ ಗೆಳತಿ, ಮೃದು ವಚನ ಮೂರು ಲೋಕ ಜಯಿಸುವುದು ತಿಳಿಯ, ಮೃದು ವಚನ ಮೂರು ಲೋಕ ಜಯಿಸುವುದು ತಿಳಿಯ, ಮೌನ ಮೊಗ್ಗೆ ಒಡೆದು ಮಾತರಳಿ ಬರಲಿ, ಮೌನ ಮೊಗ್ಗೆ ಒಡೆದು ಮಾತರಳಿ ಬರಲಿ, ಮೂರು ಗಳಿಗೆಯ ಬಾಳು ಘಮಘಮಿಸುತ್ತಿರಲಿ, ಮೂರು ಗಳಿಗೆಯ ಬಾಳು ಘಮಘಮಿಸುತ್ತಿರಲಿ ಅಂತಕ್ಕಂಥ ಈ ಕವನದ ಸಾಲುಗಳನ್ನ ನಾವು ಶಾಸಕರನ್ನ ಕುರಿತೇ ಹೇಳ್ಬೇಕು.
ಹಾಂ, ಮ್ಯಾಗ ಹಚ್ಚದ ಫೋನು. ಕಡೆ ಹೋಗಿ ಕೊಡ್ತೀನಿ ರೀ ಕಂಟಿನ್ಯೂ ಸರ್. ಹಾಂ ಸರ್. ಹಾಂ. ಹೋಗಿ ಕೊಟ್ಟು ಬರ್ಬೇಕಾ? ಒಂದು ಕಾಪಿ ತೊಗೊಂಡು, ಹಾಂ, ಕಾಪಿ ತೊಗೊಂಡೋಗಿ ಕೊಟ್ಟು ಬರ್ಬೇಕಂದ್ರೆ ಒಂದು ಕೊಟ್ಟು ಹೇಳ್ಬರ್ಬೇಕು.
ಯಾಕಂದ್ರೆ ನಾವು ರಾಜಕಾರಣಿಗಳನ್ನ ನೋಡುವಾಗೆ ನಾವು ಪ್ರತಿನಿತ್ಯ ನೋಡ್ತಾ ಇದೀವಿ, ಎಲ್ಲ ಕಡೆಗೂ ರಾಜಕಾರಣಿಗಳು ದರ್ಪ ದೌಲತ್ತು ಎಲ್ಲವನ್ನೂ ತೋರಿಸ್ತಾ ಇರೋರೇ ಇರ್ತಾರೆ.
ಇನ್ನೊಮ್ಮೆ ಹೇಳ್ಬರ್ಬೇಕು ಹೋಗಿ, ಮತ್ತೆ ಇಲ್ಲಿ ಬಂದಾರ ನೋಡ್ರಿ, ಮತ್ತು ಅದ ಇದಾಕ.
ಆದ್ರೆ ನಮ್ಮ ಒಂದು ಸೌಭಾಗ್ಯ ಏನೊಂದು ಕುಷ್ಟಗಿ ಭಾಗದ ಜನದ ಒಂದು ಸೌಭಾಗ್ಯ ಏನು ಅಂತಂದ್ರೆ, ನಮ್ಮ ಶಾಸಕರು ಮೃದು ವಚನದವರು.
ಕಾಪಿನ ಐತ್ರಿ, ಹೇಳ್ಯಾರ ಅಂತ ಹೇಳಿ ಹೋಗಿ ಬೇಕಾ ತಂದು ಕೊಟ್ಟು.
ಅದಕ್ಕಾಗಿ ಅವರಿಗೆ ಹೃದಯವಂತ ಶಾಸಕರು ಅಂತಕ್ಕಂಥ ಬಿರುದು ಕೂಡ ಸಂದಿದೆ. ಅಂತಹ ಶಾಸಕರಿಂದ ಉದ್ಘಾಟನೆಗೊಂಡಿರ್ತಕ್ಕಂಥ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಅದು ನೆರವೇರುತ್ತೆ, ಅದು ಮುಕ್ತಾಯವಾಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. H R A C F ಅಂತ, Human Rights and Anti Corruption Forum ಅಂತಕ್ಕಂಥ ಒಂದು ಸಂಸ್ಥೆ ಅಸ್ತಿತ್ವಕ್ಕೆ ಬಂದಿದೆ.
ತಂದಿರ್ತೀವಿ, ಒಂದು ಕಂಪ್ಲೇಂಟ್ ಕೊಡ್ತೀವಿ.
ಅದು ನ್ಯೂ ದೆಹಲಿಯಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಒಂದು ಸಂಘ ಆಗಿರೋದ್ರಿಂದ ಆ ಒಂದು H R A C F ನ ಅಧ್ಯಕ್ಷ ನಾನೇ ಆಗಿದ್ದೆ. ನಮ್ಮ ಡಾಕ್ಟರ್ ಪಾರ್ವತಿ ಮೇಡಮ್ ಅವರು ಕೂಡ ಆ ಒಂದು ಘಟಕದಲ್ಲಿ ಅವರು ಸದಸ್ಯರಾಗಿದ್ದಾರೆ. ಸುಮಾರು ಹತ್ತು ಜನ ನಾವು ಈ H R A C F ನಲ್ಲಿ ಒಂದು ಈ ಘಟಕದ ಒಂದು ಅಡಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಬಾಲಕಿಯರ ಕಾಲೇಜಿನ ವಿದ್ಯಾರ್ಥಿನಿಯರು ನೀವೇನು ಈ ಒಂದು ಎನ್ ಎಸ್ ಎಸ್ ಶಿಬಿರವನ್ನು ನಂಬಿಕೊಂಡಿದ್ರಿ, ಆ ಕಾರಣಕ್ಕೆ ಹೇಳ್ತಾ ಇದ್ದೇನೆ. ಯಾಕೆ ಅಂತಂದ್ರೆ, ಈ ಒಂದು ಏನು ಕಾಯ್ದೆ ಕಾನೂನುಗಳು ಬಂದಿವೆ ಮಹಿಳೆಯರ ಒಂದು ರಕ್ಷಣಾ, ಹ್ಯೂಮನ್ ರೈಟ್ಸ್ ಅಂದ್ರೆ ಮಾನವ ಹಕ್ಕುಗಳ ರಕ್ಷಣೆಗಾಗಿ, ಆ ಹಕ್ಕುಗಳನ್ನ ನೀವು ಪಡಿಲಿಕ್ಕೆ ನಿಮಗೇನಾದ್ರೂ ತೊಂದರೆ ಆದಂತ ಸಂದರ್ಭದಲ್ಲಿ ನೀವು ನಮ್ಮ ಒಂದು H R A C F ಘಟಕಕ್ಕೆ ನೀವು ಸಂಪರ್ಕ ಮಾಡಿದ್ದೇ ಆದ್ರೆ ನಾವು ಮಾನ್ಯ ನ್ಯಾಯಾಧೀಶರನ್ನ ಮತ್ತು ಪೊಲೀಸ್ ಇಲಾಖೆಯವರನ್ನ ಕೂಡ ಕಂಡು ನಿಮಗೆ ಬೇಕಾಗಿರ್ತಕ್ಕಂಥ ಸಾಂತ್ವನವನ್ನ, ಸಹಾಯ ಸಹಕಾರವನ್ನ ನಾವು ನಮ್ಮ ಘಟಕದಿಂದ ಮಾಡಿಕೊಳ್ಳಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಈ ಒಂದು ಸಭೆಗೆ ಏನು ಇಷ್ಟೊಂದು ಜನ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಈ ಎನ್ ಎಸ್ ಎಸ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ತಮ್ಮೆಲ್ಲರಿಗೂ ವಂದಿಸುತ್ತಾ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಮತ್ತು ಧನ್ಯವಾದಗಳನ್ನ ಹೇಳುತ್ತಾ, ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ, ಈ ಒಂದು ಎನ್ ಎಸ್ ಎಸ್ ಘಟಕದ ವಾರ್ಷಿಕ ಶಿಬಿರ ಯಶಸ್ವಿಯಾಗಿ ಮುಕ್ತಾಯವಾಗಲಿ ಅಂತ ಹಾರೈಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.